ಬೇಲಿಯೇ ಎದ್ದು ಹೊಲ ಮೇಯ್ತು ಎನ್ನುವ ಗಾದೆ ಮಾತಿನಂತೆ ಧಾರವಾಡ ಜಿಲ್ಲೆಯಲ್ಲಿ ಒಂದು ಪ್ರಕರಣ ನಡೆದಿತ್ತು. ಅಧಿಕಾರಿಯೊಬ್ಬ ತನಗೆ ಕೊಟ್ಟ ಜವಾಬ್ದಾರಿ ನಿರ್ವಹಣೆ ಮಾಡುವ ಬದಲು ತನ್ನ ಲಾಭಕ್ಕಾಗಿ ರೈತರು ಇಟ್ಟಿದ್ದ ಕೋಟ್ಯಾಂತರ ರೂಪಾಯಿ ಬಿತ್ತನೆ ಬೀಜವನ್ನ ಮಾರಾಟ ಮಾಡಿ ಪರಾರಿಯಾಗಿದ್ದ. ಈಗ ಆತನನ್ನ ಹಿಡಿಯುವಲ್ಲಿ ಪೊಲೀಸರು ಸಫಲರಾಗಿದ್ದಾರೆ. ಅಲ್ಲದೆ ಆತ ಮಾರಿದ್ದ ಬಿತ್ತನೆ ಬೀಜ ಕೂಡ ವಾಪಸ್ ರಿಕವರಿ ಮಾಡಿದ್ದಾರೆ. ಧಾರವಾಡ ಜಿಲ್ಲೆಯ ಅಣ್ಣಿಗೇರಿ ಪಟ್ಟಣದ ಗೋದಾಮಿನಲ್ಲಿದ್ದ ರೈತರ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಬಿತ್ತನೆ ಕಾಳು ಮಂಗಮಾಯವಾಗಿದ್ವು. ಈಗ ಈ ಬೀಜ ಮಾಯವಾಗಲು ಇದೇ ಗೋದಾಮಿನ ಪ್ರಭಾರಿ ಅಧಿಕಾರಿಯಾಗಿದ್ದ ಆಕಾಶ ಮೂಷನ್ನವರೆಂಬುವವನು ಕಾರಣವಾಗಿದ್ದ. ರೈತರು ತಮಗೆ ಬಿತ್ತನೆ ಸಮಯದಲ್ಲಿ ಬೀಜ ಬೇಕಾಗುತ್ತದೆ ಎಂದು ಈ ರಾಜ್ಯ ಸರ್ಕಾರಿ ಉಗ್ರಾಣದಲ್ಲಿ ತಂದಿಟ್ಟಿದ್ರು. ಆದರೆ ಇಲ್ಲಿದ್ದ ಹಿಂಗಾರು ಬಿತ್ತನೆಯ ಕಡಲೆ ಹಾಗೂ ಹೆಸರು ಕಾಳು ಯಾರಿಗೂ ಗೊತ್ತಾಗದಂತೆ ಮಾರಾಟ ಮಾಡಿ ತಿಂದಿದ್ದ. ಆಕಾಶ ಮೂಷನ್ನವರ್ ಎಂಬ ಈ ಪ್ರಭಾವಿ ಅಧಿಕಾರಿ ಈ ಬೀಜ ಮಾರಾಟ ಮಾಡಿ ತಿಂದಿದ್ದ. ಕಡಲೆ ಮತ್ತು ಹೆಸರು ಕಾಳು ಸೇರಿ ಒಟ್ಟು 4141 ಚೀಲಗಳು ಮಾರಾಟ ಮಾಡಿದ್ದ ಈತ ನಂತರ ನಾಪತ್ತೆ ಕೂಡ ಆಗಿದ್ದ. ಇಷ್ಟೇ ಅಲ್ಲದೆ ಸರ್ಕಾರಿ ಗೋದಾಮಿನಲ್ಲಿಟ್ಟಿದ್ದಂತಹ ಚೀಲಗಳ ಬಗ್ಗೆ ಕೊಟ್ಟಿ ದಾಖಲೆ ಸೃಷ್ಟಿಸಲಾಗಿತ್ತು. ಇದಷ್ಟೇ ಆಗಿದ್ರೆ ಮಾತು ಬೇರೆ. ಇದೇ ಆಕಾಶ್ ಮೂಷನ್ನವರ ಅಣ್ಣಿಗೇರಿ ಗೋದಾಮು ಅಷ್ಟೇ ಅಲ್ಲದೆ ಬೆಳಗಾವಿಯ ಬೈಲಹೊಂಗಲ ಗೋದಾಮಿನಲ್ಲಿಯೂ ಅಕ್ರಮ ನಡೆಸಿದ. ಈ ಬಗ್ಗೆ ಉಗ್ರಾಣದ ಅಧಿಕಾರಿಗಳು ತನಿಖೆ ಮಾಡಿದಾಗ ಪ್ರಕರಣ ಬೆಳಕಿಗೆ ಬಂದಿತ್ತು. ಹೀಗಾಗಿ ಉಗ್ರಾಣ ಅಧಿಕಾರಿಗಳು ಧಾರವಾಡ ಅಣ್ಣಿಗೇರಿ ಠಾಣೆಯಲ್ಲಿ ಈ ಬಗ್ಗೆ ದೂರನ್ನ ದಾಖಲಿಸಿದ್ರು. ಇನ್ನು ಇದೇ ಪ್ರಭಾರಿ ಅಧಿಕಾರಿ ಆಕಾಶ್ ರೈತರ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಬ್ಯಾಂಕ್ನಲ್ಲೂ 45 ಲಕ್ಷ ಸಹ ಸಾಲ ಪಡೆದು ಎಸ್ಕೇಪ್ ಆಗಿದ್ದ. ಸದ್ಯ ಈ ಆಕಾಶ್ ಅಷ್ಟೇ ಅಲ್ಲದೆ ಆತನಿಗೆ ಸಹಾಯ ಮಾಡಿದ ಶಶಿಕುಮಾರ್ ಹಿರೇಮಠ್ ಎನ್ನುವವನಿಗೆ ಕೂಡ ಬಂಧಿಸಿದ್ದಾರೆ. ಸದ್ಯ ಪೊಲೀಸರು ಖದೀಮರು ಟ್ರೇಡರ್ಗಳಿಗೆ ಮಾರಾಟ ಮಾಡಿದ್ದ ಎಲ್ಲಾ ಬಿತ್ತನೆ ಬೀಜ ವಾಪಸ್ ತರುವಲ್ಲಿ ಸಫಲರಾಗಿದ್ದಾರೆ. ಸದ್ಯ 1859 ಬೀಜ ವಾಪಸ್ ತಂದಿರುವ ಪೊಲೀಸರು ರೈತರಿಂದ ಮಾಹಿತಿಯನ್ನು ಕಲೆ ಹಾಕ್ತಿದ್ದು ಉಳಿದ ರಿಕವರಿ ಕೂಡ ಮಾಡ್ತಿದ್ದಾರೆ. ಅಲ್ಲದೆ ಪ್ರಭಾರಿ ಅಧಿಕಾರಿ ಆಕಾಶ್ ಹಾಗೂ ಶಶಿಕುಮಾರ್ಗೆ ಪೊಲೀಸರು ನ್ಯಾಯಾಲಯದಿಂದ ಕಸ್ಟಡಿಗೆ ಪಡೆದು ತನಿಖೆಯನ್ನು ಮುಂದುವರೆಸಿದ್ದಾರೆ. ಇಷ್ಟೇ ಅಲ್ಲ, ಇದೇ ಆಕಾಶ್ ಗದಗ್ ಜಿಲ್ಲೆಯಲ್ಲಿಯೂ ಕೂಡ ಹಲವು ಗೋಲ್ಮಾಲ್ ಮಾಡಿದ ಬಗ್ಗೆ ಮಾಹಿತಿ ಇದೆ. ಒಬ್ಬ ಸರ್ಕಾರಿ ಅಧಿಕಾರಿಯಾಗಿ ಈ ರೀತಿ ಈತ ಮಾಡಿದ್ದಕ್ಕೆ ಇಡೀ ಅಧಿಕಾರಿ ವರ್ಗಕ್ಕೆ ಈಗ ಕಪ್ಪು ಚುಕ್ಕೆ ಬಂದಿದೆ. ಹೀಗಾಗಿ ಈ ಅಧಿಕಾರಿ ಮಾಡಿದ ತಪ್ಪಿಗೆ ಶಿಕ್ಷೆಯಾಗಬೇಕು ಹಾಗೂ ಈತನ ಹಿಂದೆ ಯಾರಿದ್ದಾರೆ ಅನ್ನೋದು ಕೂಡ ತಿಳಿಯಬೇಕಾಗಿದೆ. ಚಂದ್ರಶೇಖರ್, ಜೀವನದ ನೆರಳು ನ್ಯೂಸ್, ಧಾರವಾಡ.
ನಾನು ಕರ್ನಾಟಕ ರಾಜ್ಯ ಉಗ್ರಾಣ. ಹಾಂ, ಹೇಳಿ.
ಸರ್, ನಾವು ಕ್ವಶನ್ ಕೇಳಿದ್ರೆ ಸ್ಟ್ರೇಟ್ ನೋಡ್ರಿ, ಕ್ಯಾಮ್ರಾ ನೋಡಿ ಮಾತಾಡಿ.
ಯಾವುದು ಕ್ಯಾಮ್ರಾ?
ಸ್ಟ್ರೇಟ್ ಕ್ಯಾಮ್ರಾ, ಎರಡು ಕ್ಯಾಮ್ರಾ ನೋಡಿ.
ಓಕೆ.
ಸರ್, ಏನಾಗಿದೆ ಇಲ್ಲಿ, ಏನಿದು?
ಇದು ಕರ್ನಾಟಕ ರಾಜ್ಯ ಉಗ್ರಾಣ ನಿಗಮದ ಬೈಲಹೊಂಗಲ ಮತ್ತು ಅಣ್ಣಿಗೇರಿ ಶಾಖೆಗಳಿಗೆ ಒಬ್ಬ ಪ್ರಭಾರಿ ಉಗ್ರಾಣ ವ್ಯವಸ್ಥಾಪಕರಾಗಿ ಆಕಾಶ್ ಮುಷಣ್ಣವರು ಅಂತ ಹೇಳ್ಬಿಟ್ಟು ಚಾರ್ಜ್ ಕೊಟ್ಟಿದ್ದಾರೆ. ಅವರು ಹಲವು ದಿನಗಳಿಂದ ನಮಗೆ ಸಂಗ್ರಹಣಾ ಶುಲ್ಕವನ್ನು ಪಾವತಿ ಮಾಡದೇ ಇರುವುದು ನಮ್ಮ ಗಮನಕ್ಕೆ ಬಂತು. ಅದರಿಂದ ಅವರು ಬೈಲಹೊಂಗಲ ಸೆಂಟ್ರಿಗೆ ಹೋಗಿಬಿಟ್ಟು ಅವ್ರನ್ನ ಸೆಂಟ್ರಿಗೆ ಬರ್ರಿ, ಅವ್ರು ಇರಲಿಲ್ಲ, ಸೆಂಟ್ರಿಗೆ ಬರ್ರಿ ಅಂತ ಹೇಳಿದಾಗ ಒಂದು 2-3 ದಿವಸವರೆಗೂ ಅವರು ಸೆಂಟ್ರಿಗೆ ಬರದೆ ಬರ್ತಾಯಿದ್ದೀನಿ ಅಂತ ಹೇಳ್ತಾಯಿದ್ರು. ಆ ಸ್ಟೋರೇಜ್ ಚಾರ್ಜಸನ್ನು ಬೇರೆದವ್ರ ಕಡೆ ಕಲೆಕ್ಟ್ ಮಾಡಿಸಿ ಪೇಮೆಂಟ್ ಮಾಡಿಸಿದ್ರು. ಈಗ ಇವರು ಬರದೆ ನನ್ನ ಮುಂದೆ ಎದುರಿಗೆ ಬರದೇ ಇರೋದಕ್ಕೆ ನನಗೆ ಡೌಟ್ ಬಂದು ನಾನು ಉಗ್ರಾಣ ನಿಗಮದ ಚಾವಿ ಏನಿದಾವಲ್ಲ, ಕೀಲಿಗಳು, ಭದ್ರತಾ ಸಿಬ್ಬಂದಿ ಅಂತ ನಾವು ಕೆಲವೊಬ್ಬರನ್ನ ಇಟ್ಕೊಂಡಿರ್ತೀವಿ. ಅಂದರೆ ಅವರು ಸೆಕ್ಯೂರಿಟಿ ಅಂತಲ್ಲ, ಅವರು ಬೇರೆ ಬೇರೆ ವರ್ಕ್ ಮಾಡ್ತಿರ್ತಾರೆ. ಅವ್ರ ಕಡೆ ಚಾವಿ ಇದ್ದಿದ್ದು ಒಂದು ಗೋಡೌನ್ದು ಚಾವಿ ಇತ್ತು. ಆ ಚಾವಿಯನ್ನು ತೆಗೆದುಬಿಟ್ಟು ಚೆಕ್ ಮಾಡಿದಾಗ ನಮ್ಮ IMS ಅಂತೇಳಿ ಒಂದು ಇಂಟರ್ನೆಟ್ಟಲ್ಲಿ ಆನ್ಲೈನ್ ಒಂದು ಸಿಸ್ಟಮ್ ಇದೆ, ಇನ್ವೆಂಟ್ರಿ ಸಿಸ್ಟಮು. ಆ ಇನ್ವೆಂಟ್ರಿ ಸಿಸ್ಟಮ್ಗೆ ಮತ್ತು ಅಲ್ಲಿ ಆ ಒಂದು ಗೋಡೌನ್ದಾಗಿರೋ ಇದಕ್ಕೆ ಬ್ಯಾಗ್ಗಳಿಗೆ ಸ್ವಲ್ಪ ವೇರಿಯೇಷನ್ ಬಂತು. ಆ ವೇರಿಯೇಷನ್ ಬಂದಿರೋದ್ರಿಂದ ಇನ್ನೊಂದು ಗೋಡೌನ್ದು ಚಾವಿ ತೆಗೆದುಬಿಟ್ಟು ನೋಡಬೇಕಾಗಿತ್ತು. ಆ ಚಾವಿನ ಅವ್ರು ತಮ್ಮಲ್ಲಿ ಇಟ್ಕೊಂಡು ಹೋಗಿದ್ರು ವೇರ್ಹೌಸ್ ಮ್ಯಾನೇಜರ್. ಅವ್ರು ಬರದೇ ಇರೋದ್ರಿಂದ ಮತ್ತು ಆ ಚಾವಿ ನಮಗೆ ಈ ಒಂದು ಗೋಡೌನ್ ಓಪನ್ ಮಾಡಿ ನೋಡಿದ ಗೋಡೌನ್ ಒಳಗಡೆ ವೇರಿಯೇಷನ್ ಕಂಡು ಬಂದಿರೋದ್ರಿಂದ ನಮಗೆ ಡೌಟ್ ಬಂದು ನಾವು ನಮ್ಮ ಮೇಲಧಿಕಾರಿಗಳಾದ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರಿಗೆ ಫೋನಲ್ಲಿ ಮಾತಾಡಿಬಿಟ್ಟು ಅವ್ರ ಪೂರ್ವಾನುಮತಿ ತೊಗೊಂಡು ನಮ್ಮ ಇಬ್ಬರು ವೇರ್ಹೌಸ್ ಮ್ಯಾನೇಜರು ಮತ್ತು ಬೇರೆ ಸಿಬ್ಬಂದಿಗಳ ಇದ್ರೊಳಗೆ ಮಹಜರ್ ಮಾಡಿಬಿಟ್ಟು ಆ ಚಾವಿನ ಓಪನ್ ಮಾಡಿಸಿದ್ವಿ ಎರಡು ಗೋಡೌನ್ದು. ಆವಾಗ ಅಲ್ಲಿ ಸುಮಾರು ಚೀಲಗಳು ಮಿಸ್ ಆಗಿರೋದು ಕಂಡು ಬಂತು.
ಎಷ್ಟು ಅಂದಾಜು ಎಷ್ಟಿದೆ ಸರ್ ಅಲ್ಲಿ?
ಅಲ್ಲಿ ಸದ್ಯಕ್ಕೆ 7-8 ಜನ ಟ್ರೇಡರ್ ಬಾಂಡ್ ಇದ್ದಾವೆ, 7, 8, 9 ಬಾಂಡ್ ಇದ್ದಾವೆ.
ಅಂದಾಜು ಪ್ಯಾಕೆಟ್ ಎಷ್ಟು?
ಆ ಬಾಂಡ್ ಒಳಗಡೆ ಅರೌಂಡ್ 7,000 ಬ್ಯಾಗ್ 100, 7,000 ಚಿಲ್ಲರೆ ಬ್ಯಾಗ್ಗಳು ಸೋಯಾಬೀನ್ದು ಇತ್ತು. ಆ ಬಾಂಡ್ ಇನ್ವೆಂಟ್ರಿಗೂ ಅಲ್ಲಿ ಡೆಪಾಸಿಟ್ ಆಗಿರೋದಕ್ಕೆ ಮಿಸ್ಮ್ಯಾಚ್ ಆಗಿದೆ. ಅದಕ್ಕೆ ಅದು ಕಂಡು ಬಂದ ಕೂಡಲೇ ಅಲ್ಲಿನೂ ಕೂಡ ನಾವು ಇದನ್ನು ಮಹಜರ್ ಮಾಡಿ ಅದನ್ನು ಸೀಸ್ ಮಾಡಿ ಅದು ಅವು ಇದೇ ಏನು ಅಣ್ಣಿಗೇರಿ ಸೆಂಟ್ರು ಕೂಡ ಅವ್ರದೇ ಚಾರ್ಜಲ್ಲಿ ಇರೋದ್ರಿಂದ ಅಲ್ಲಿ ಈ ಸೆಂಟ್ರಿಗೂ ಬಂದು ಇಲ್ಲಿ ಮಹಜರ್ ಮಾಡಿ ಚೆಕ್ ಮಾಡಿಬಿಟ್ಟು ಡಿಫ್ರೆನ್ಸ್ ಏನಿರ್ತದಲ್ಲ ಬ್ಯಾಗಲ್ಲ ಅದನ್ನು ಮಹಜರ್ ಮೂಲಕ ಮೇಲಾಧಿಕಾರಿಗಳು ತಿಳಿಸಿ ಈಗ ಮುಂದೆ FIR ಮಾಡಬೇಕು. FIR ಮಾಡಬೇಕಂತಂದರೆ ನಮಗೆ ಕನ್ಕ್ಲೂಸಿವ್ ಡೇಟಾ ಬೇಕು, ಅಂದರೆ ಯಾವುದರಲ್ಲಿ ಎಷ್ಟು ಚೀಲ ಹೋಗಿದೆ ಅಂತ.
ಧಾರವಾಡದಲ್ಲಿ ನೀವು ಬಂದಿರಿ, ವಿಸಿಟ್ ಮಾಡಿರಿ, ಇಲ್ಲಿ ಎಷ್ಟು ಅಂದಾಜು ರೈತರು ಹೇಳಿದ್ದು ಗಮನಕ್ಕೆ ಬಂದಿರೋ ಪ್ಯಾಕೆಟ್?
ಅದೇ ರೈತರು ಇಲ್ಲಿ ಏನು ನಮಗೆ ನಾವು ಇಲ್ಲಿ ಮಾಡಿರೋದು ಕೆಲಸ ಏನಾಯ್ತಂದರೆ ಇದನ್ನು ಸೀಸ್ ಮಾಡಿದ್ದೀವಿ, ಅಣ್ಣಿಗರು ಗೋಡೌನ್ನ ಸೀಸ್ ಮಾಡಿ ವಾಪಸ್ ನಾವು ಬೇರೆದವ್ರಿಗೆ, ರೈತರು ಬಿತ್ತು ಕಾಲ ಅವರಿಗೆ ಬೀಜನ ಕೊಡಬೇಕು ಬಿತ್ತನೆಗಾಗಿ ಅಂತ ಹೇಳ್ಬಿಟ್ಟು ಭಾಳ ಜನ ಕೇಳ್ತಾ ಇರೋದ್ರಿಂದ ಆಲ್ಟರ್ನೇಟ್ ವೇರ್ಹೌಸ್ ಮ್ಯಾನೇಜರ್ನ ಅರೇಂಜ್ ಮಾಡೋಕ್ಕೆ ನಮ್ಮ MD ಅವ್ರಿಗೆ ಕೇಳಿಕೊಂಡು ಅವರಿಂದ ಆರ್ಡರ್ ಹಾಕಿಸ್ಕೊಂಡು ಅವ್ರಿಗೆ ಒಳ್ಳೆ ಮಹಜರ್ ಮೂಲಕ ಕೊಡೋಕ್ಕೆ ಬಂದೀವಿ ಇಲ್ಲಿ. ಅವಾಗ ನಾವು ಚಾವಿ ಓಪನ್ ಮಾಡಿಬಿಟ್ಟು ಮಹಜರಿಗೆ ಕೊಡಬೇಕಾದ್ರೆ ಒಬ್ಬರು ಠೇವಣಿದಾರರು, ಒಬ್ಬರು ಅಜ್ಜ ಇಲ್ಲಿ ನಮ್ಮದು 109 ಚೀಲಗಳು ಈ ಜಾಗದಲ್ಲಿ ಇಟ್ಟಿದ್ದೀವಿ, ಆ ಚೀಲಗಳು ಇಲ್ಲ ಅಂತ ಹೇಳಿದರು. ಹಂಗೆ ಹೇಳಿರೋ ಕಾರಣಕ್ಕೆ ನಾನು ವೇರ್ಹೌಸ್ ಬಾಂಡನ್ನು ಅವ್ರ ಇದನ್ನು ತೆಗೆದುಬಿಟ್ಟು ನೋಡಿದಾಗ ಇಲ್ಲಿ ಕ್ಯಾನ್ಸಲ್ ಆಗಿರೋದು ಅಂತ ಕಂಡು ಬಂದಿತ್ತು.
ಇಲ್ಲಿ ಅಂದರೆ ಯಾವ ಥರ ಒರಿಜಿನಲ್ ಇವು ಬಾಂಡ್ಗಳನ್ನ ಇದೇ ಸೇಮ್ ಬಾಂಡ್ಗಳನ್ನು ಇಲ್ಲಿ ಹಾಕ್ಕೊಂಡು ಹೋಲೋಗ್ರಾಮ್ ಹಚ್ಚಿಬಿಟ್ಟು ಅದರೊಳಗೆ ಖರ್ಚು ಹಾಕಿ ಆ ದುಡ್ಡು ಸಂಗ್ರಹಣಾ ಶುಲ್ಕವನ್ನು ಕಾರ್ಪೊರೇಷನ್ ಕಟ್ಟಿ ಇದು ಬರೋಬ್ಬರ ಡಾಕ್ಯುಮೆಂಟ್ ಐತೆ ಅಂತ ಅನ್ನೋ ಥರ ಡಾಕ್ಯುಮೆಂಟ್ ಟ್ರೇಲ್ಸನ್ನು ಬಿಟ್ಟಿದ್ದಾರೆ.
ಫೇಕ್ ಡಾಕ್ಯುಮೆಂಟ್
ಹಾಂ, ಫೇಕ್ ಅಂತ ಅದು ಕ್ರಾಸಿಂಗ್ ಈ ಥರ ನೀವು ಯಾರೋ ರೈತರು ಬಂದು ನಮ್ಮ ಮಾಲ್ ಇಲ್ಲ ಅಂತ ಹೇಳಿದಾಗ ಮಾತ್ರ ಗೊತ್ತಾಗುವಂಗೆ ಆ ಥರ ಲೆಕ್ಕಕ್ಕೆ ಅವ್ರು ಮಾಡಿದ್ದು.
ಈಗ ಎಷ್ಟು ಇಲ್ಲಿ ಬ್ಯಾಗ್ ಹೋಗಿದಾವೆ ಸರ್ ಧಾರವಾಡ ಅಣ್ಣಿಗೇರಿಯಲ್ಲಿ?
ಈಗ ಸದ್ಯಕ್ಕೆ ಅಣ್ಣಿಗೇರಿಯಲ್ಲಿ ನಾವು ಕೇಳ್ತಾ ಇರೋ ಜನರಿಗೆಲ್ಲ ಬಂದ್ರಲ್ಲ, ಆ ಜನರಿಂದ ಬೇರೆ ಬೇರೆ ಥರ ಕೇಳಿದಾಗ ಸುಮಾರು 1000 ಚಿಲ್ಲರೆ ಬ್ಯಾಗ್ಗಳು ಬೆಂಗಾಲ್ ಗ್ರಾಮು ಮತ್ತು 439 ಗ್ರೀನ್ ಗ್ರಾಮ್ ಬ್ಯಾಗ್ಗಳು ರೈತರು ಏನು ಹೇಳ್ತಾರೆ, ಡೆಪಾಸಿಟ್ ಮಾಡಿದವರು ನಾವು ತಗೊಂಡು ಹೋಗಿಲ್ಲ ಇಲ್ಲಿ ಇದೆ ಅಂತ ಹೇಳ್ತಾರೆ. ಆದರೆ ಇಲ್ಲಿ ವೇರ್ಹೌಸ್ ಈ ಬಾಂಡ್ ಒಳಗೆ ಈ ಈ ಥರ ನಿಲ್ ಹಾಕಿ ಅಂದರೆ ಸಂಗ್ರಹಣಾ ಶುಲ್ಕ ಕಟ್ಟಿಬಿಟ್ಟು ಅದನ್ನು ನಿಗಮಕ್ಕೆ ಪಾವತಿ ಮಾಡಿ ಬಾಂಡ್ಗಳನ್ನ ಪೇಪರ್ ಟ್ರಯಲ್ನ ಬಿಟ್ಟಿದ್ದಾರೆ.
ತೊಗೊಂಡು ಅಲ್ಲ, ಈ ಬ್ಯಾಂಕಲ್ಲಿ ಲೋನ್ ಕೂಡ ತೊಗೊಂಡಿದ್ದಾರಂತ ಸರ್, ಏನು ಸರ್?
ಹಾಂ, ಈಗ ಅವತ್ತು ನಾವು ನಿನ್ನೇನು ಇದು ಮಾಡಿದ್ದೀವಲ್ಲ, ಜನ ಬರ್ತಾಯಿದ್ರು. ಆವಾಗ ನಾವು ಬ್ಯಾಂಕ್ದವರಿಗೆ ಇದನ್ನು ಡೀಟೇಲ್ಸ್ ಕೊಟ್ಟಿದ್ದೀವಿ, ರಿಕ್ವೆಸ್ಟ್ ಮಾಡ್ಕೊಂಡು ಯಾವ್ಯಾವ ಬ್ಯಾಂಕಲ್ಲಿ ಏನೇನು ಬಾಂಡ್ಗಳನ್ನಿಟ್ಟು ಅಡಮಾನ ತೊಗೊಂಡಾರ, ಸಾಲ ತೊಗೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಕೇಳೋಕೆ ನಾವು ಬಾಂಡ್ಗಳು ಇದನ್ನು ಕೊಟ್ಟಿದ್ದೀವಿ ರಿಕ್ವೆಸ್ಟು. ಆವಾಗ ನಿನ್ನೆನೇ ಅವರು ರೆಡ್ಡಿ ಸಹಕಾರಿ ಬ್ಯಾಂಕಲ್ಲಿ ಒಬ್ಬರು 4 ಬಾಂಡ್ಗಳನ್ನಿಟ್ಟು ಸಾಲ ಸೌಲಭ್ಯ ತಗೊಂಡಿದ್ದು ಐತಿ. ಆ 4 ಬಾಂಡ್ಗಳು ಇಲ್ಲಿ ಅವರು ಖರ್ಚು ಮಾಡಿಬಿಟ್ಟು ನಿಲ್ ಹಾಕಿದ್ದಾರೆ.
ಎಷ್ಟು ಸಾಲ ತೊಗೊಂಡು
ಆದರೆ ಅಲ್ಲಿ ಇದರೊಳಗೆ ಬಾಂಡ್ ಇದೆ. ಈ ಥರ
ಎಷ್ಟು ಲೋನ್ ತೊಗೊಂಡಿದ್ದಾರೆ ಸರ್ ಅಲ್ಲಿ?
ಲೋನ್ ಅರೌಂಡ್ 40 ಲಕ್ಷ, 40 ಚಿಲ್ಲರೆ ಲಕ್ಷ, 43 ಲಕ್ಷ ಚಿಲ್ಲರೆ ಇದನ್ನು ತಗೊಂಡಿದ್ದಾರೆ.
43 ಲಕ್ಷ ಚಿಲ್ಲರೆ, 43 ಲಕ್ಷ ಚಿಲ್ಲರೆ. ಅವರೊಬ್ಬರೇ ಮಾತಾಡಲಿ.
ಇದು ರೆಡ್ಡಿ ಸಹಕಾರ ಬ್ಯಾಂಕ್ದಾಗ ಅವ್ರು ತಗೊಂಡಿರೋದು.
ಅದು ಫೇಕ್ ಡಾಕ್ಯುಮೆಂಟ್ ಅಲ್ಲ, ಅದು ಫೇಕ್ ಡಾಕ್ಯುಮೆಂಟ್ಸ್ ಕ್ರಿಯೇಟ್ ಮಾಡಿ ತೊಗೊಂಡಿದ್ದಾರೆ ಅಂತ.
ಉಳ್ಕಿದ ಯಾವ ಎಲ್ಲ ಬಾಂಡ್ ಹಾಂ ಡಾಕ್ಯುಮೆಂಟ್ಸು ಇಲ್ಲಿ ಕ್ಯಾನ್ಸಲ್ ಅಂತ ತೋರಿಸಿದ್ದಾರೆ, ಇಲ್ಲಿ ಕ್ಯಾನ್ಸಲ್ ಅಂತ ತೋರಿಸಿದ್ದಾರೆ. ಅಲ್ಲಿ ಅವ್ರ ಕಡೆ ಬಾಂಡ್ ಇದ್ದಾವೆ ಬ್ಯಾಂಕಲ್ಲಿ.
ಅಲ್ಲ, ಡೂಪ್ಲಿಕೇಟ್ ಮಾಡ್ದಂಗೆ ಲೋನ್ ತೊಗೊಂಡಿದ್ದಾರೆ.
ಹಾಂ, ಡೂಪ್ಲಿಕೇಟ್ ಮಾಡಿದಂಗೆ ಅದು. ಹಾಂ, ಅದನ್ನು ಲೋನ್ ತಗೊಂಡು ಇದು ಮಾಡಿದ್ದಾರೆ. ಇನ್ನೊಂದು ಉಳ್ಕಿದ್ದೆಲ್ಲ ಬ್ಯಾಂಕ್ ಒಳಗೂ ಲೆಟರ್ ರಿಕ್ವೆಸ್ಟ್ ಕೊಟ್ಟಿದ್ದೀವಿ ನಾವು, ಡೀಟೇಲ್ಸ್ ಏನಿದೆ ಅಂತೇಳಿ. ಯಾವ ಬೇರೆ ಬ್ಯಾಂಕಲ್ಲಿ ಈ ಭಾಗದಲ್ಲಿ ನಮ್ಮ ಸುತ್ತಮುತ್ತ ಇರೋ ಬ್ಯಾಂಕ್ಗಳಲ್ಲಿ ಯಾವುದು ಬೇರೆ ಕಡೆ ಬ್ಯಾಂಕ್ ಲೀನ್ ಇಲ್ಲ ಅಂತ ಇವಾಗಿನವರೆಗೆ ಗೊತ್ತಾಗಿದೆ.
ಈ ಹಿಂದೆ ಏನಾದ್ರು
ರೆಡ್ಡಿ ಸಹಕಾರ ಬ್ಯಾಂಕ್ ಒಳಗೆ ಮಾತ್ರ ಈ 4 ಬಾಂಡಲ್ಲಿ ಇಷ್ಟು ದುಡ್ಡನ್ನು ತಗೊಂಡಿದ್ದಾರೆ ಸಾಲವನ್ನು.
ಸರ್, ಹಿಂದೆ ಏನಾದ್ರು ಹಂಗೆ ಮಾಡಿದ್ರು ಅವರು ಇವ್ರ ಅಧಿಕಾರಿಗಳು ಪ್ರಭಾರಿ ಇದ್ರಲ್ಲ.
ಈ ಪ್ರಭಾರಿ ಅಧಿಕಾರಿಗಳು ಮುಂಚೆ ಇದಕ್ಕಿಂತ ಮುಂಚೆ ಈ ಥರ ಮಾಡಿದ್ದು ಕಂಡು ಬಂದಿಲ್ಲ.
ಎಲ್ಲಿದ್ದಾರೆ ಸರ್? ನಿಮಗೇನು ಸಂಪರ್ಕಕ್ಕೆ ಸಿಕ್ಕರು ಅಥವಾ
ಈಗ ನಾವು ಪೊಲೀಸ್ ಅವರಿಗೆ ಇದು ಮಾಡಿ ನಾವು FIR file ಮಾಡೋಕ್ಕಿಂತ ಮುಂಚೆ ಅವ್ರು ಎಲ್ಲಿದ್ದಾರೆ ಟ್ರೇಸ್ ಮಾಡಿಬಿಟ್ಟು ಸೆಕ್ಯೂರ್ ಮಾಡಿ ಅಂತ ಹೇಳ್ಬಿಟ್ಟು ಆಲ್ರೆಡಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ, ಲೆಟ್ರ್ ಕೊಟ್ಟು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ ಸಾಹೇಬ್ರಿಗೆ.
ಲೆಟರ್ ಕೊಟ್ಟಿದ್ದೀರಿ?
ಈಗ ನಮ್ದು ಏನು ಇದು ಡಾಟಾ ಕನ್ಕ್ಲೂಷನ್ ಬಂತಂದ್ರೆ ಕನ್ಕ್ಲೂಸಿವ್ ಆಗಿ ಅದ್ರ ಮೇಲೆ ನಾವು FIRನ ರಿಜಿಸ್ಟರ್ ಮಾಡೋಕ್ಕೆ ಕ್ರಮ ತಗೋತೀವಿ.
ಓಕೆ ಸರ್, ತಮ್ಮ ಹೆಸರು ಸರ್?
ನಾನು ಡಾಕ್ಟರ್ ನೇಮಪ್ಪ ಲಂಬಾಣಿ ಅಂತೇಳಿ, regional manager, Karnataka State Warehouse Corporation. Thank you.
FIR ಆಗಕ್ಕೆ ಇನ್ನೂ ಎಷ್ಟು ದಿವಸ?
ಅಣ್ಣಿಗೇರಿ ಪೊಲೀಸ್ ಠಾಣೆಯಲ್ಲಿ ಒಬ್ಬರು ನಮ್ಮ ನೇಮಪ್ಪ ಲಮಾನಿಯವರು, Regional Manager, Hubli Head Office, Warehouse Corporation, ಅವ್ರ ಕಂಪ್ಲೇಂಟ್ ಮೇಲೆ ಒಂದು theft case, theft of agricultural products, crime number 113/14 ನಲ್ಲಿ ರಿಜಿಸ್ಟರ್ ಮಾಡಿದ್ದೇವೆ. Sections 316(5), 318, 336(2), 336(3) BNS, ಭಾರತೀಯ ನ್ಯಾಯ ಸಂಹಿತೆ ಪ್ರಕಾರ, ಮತ್ತು 342, using forged documents as genuine. ಈ ಸಂದರ್ಭದಲ್ಲಿ ನಾವು ಇಬ್ಬರು ಅಕ್ಯೂಸ್ಡ್, ಆಕಾಶ್ ಸುಭಾಷ್ ಮುಷನ್ನವರ್, 31 ವರ್ಷ, ಇವರು ಗೋಡೌನ್ ಮ್ಯಾನೇಜರ್, ವೇರ್ ಹೌಸ್ ಕಾರ್ಪೊರೇಷನ್ನಲ್ಲಿ, ನಮ್ಮ APMC ಅಣ್ಣಿಗೇರಿನಲ್ಲಿ ಗೋಡೌನ್ ಮ್ಯಾನೇಜರ್. ಇವ್ರ ಜೊತೆಗೆ ಇವರ ಸಹ ಪಾಠಿ ಶಶಿಕುಮಾರ್ ಹಿರೇಮಠ ಅಂತ, ಆಕಾಶ್ ಇವ್ರದ್ದು ಕ್ಲಾಸ್ಮೇಟ್ ಹಾಗೂ ಈ ಕೃತ್ಯನಲ್ಲಿ ಅಸೋಸಿಯೇಟ್. ಈ ಇಬ್ಬರು ಜನ ಮೇಲೆ ಒಂದು ಕೇಸ್ ರಿಜಿಸ್ಟರ್ ಮಾಡಿ, ಇಬ್ಬರು ಅರೆಸ್ಟ್ ಮಾಡಿ, ಈಗ ಸದ್ಯಕ್ಕೆ ಫಾರ್ 10 ಡೇಸ್ ನಮ್ಮ ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ. ಯಾಕಂದರೆ ಫರ್ದರ್ ಇನ್ವೆಸ್ಟಿಗೇಷನ್ ಈ ಸಂದರ್ಭದಲ್ಲಿ ನಾವು ಮಾಡಬೇಕಾಗ್ತದೆ. ಟೋಟಲ್ ನಮಗೆ ಇನಿಷಿಯಲ್ ಕಂಪ್ಲೇಂಟ್ ಪ್ರಕಾರ 4141 ಬ್ಯಾಗ್ಸ್ ಹೋಗಿತ್ತು. That was worth 1.25 crores. However, further ಇನ್ವೆಸ್ಟಿಗೇಷನ್ನಲ್ಲಿ, ಯಾಕಂದರೆ ಅದು ಎಲ್ಲ ಕ್ಯಾಲ್ಕುಲೇಟೆಡ್ ಇರುತ್ತೆ ಅಲ್ಲಿ, ಆ್ಯಕ್ಚುಯಲ್ ಲಾಸ್ 1859 ಬ್ಯಾಗ್ಸ್ ಬಂತು, which is worth 70 lakhs. ನಾಲ್ಕು ಟೀಮ್ ನಮ್ಮ ಅಡಿಷನಲ್ SP Dharwad ಅವರು ಫಾರ್ಮ್ ಮಾಡಿದರು ಈ ಕೇಸ್ನಲ್ಲಿ. ಬೇರೆ ಬೇರೆ ಕಡೆಯಿಂದ, ಇದು ಧಾರವಾಡ ನಮ್ಮ ಟ್ರೇಡರ್ ಕಡೆಯಿಂದ ಮತ್ತು ಗದಗ್ ಟ್ರೇಡರ್ ಕಡೆಯಿಂದ ಫಾಲೋ ಮಾಡಿಬಿಟ್ಟು ಈ ಎಲ್ಲ ಪ್ರಾಡಕ್ಟ್ ಈಗ ರಿಕವರ್ ಆಗಿ ವಾಪಸ್ ಅವ್ರಿಗೆ ಕೊಟ್ಟಾಗಿದೆ. ಭಾಳ ಇಂಪಾರ್ಟೆಂಟ್ ಇದರಲ್ಲಿ ಏನಂದರೆ, ಥೆಫ್ಟ್ ಮಾಡಿಬಿಟ್ಟು ಫೋರ್ಜ್ಡ್ ಡಾಕ್ಯುಮೆಂಟ್ ಕೂಡ ಕ್ರಿಯೇಟ್ ಮಾಡಿದ್ದಾರೆ. ಆ ಡಾಕ್ಯುಮೆಂಟ್, ಫೋರ್ಜ್ಡ್ ಡಾಕ್ಯುಮೆಂಟ್ ಯೂಸ್ ಮಾಡಿಬಿಟ್ಟು ಬೇರೆ ಬೇರೆ ಬ್ಯಾಂಕಿಂದ ಲೋನ್ ಅವ್ರು ತಗೊಂಡಿದ್ದಾರೆ. ರೆಡ್ಡಿ ಬ್ಯಾಂಕ್ನಲ್ಲಿ ಇದೇ ಫೋರ್ಜ್ಡ್ ಡಾಕ್ಯುಮೆಂಟ್ ಯೂಸ್ ಮಾಡಿಬಿಟ್ಟು 37 ಲಕ್ಷ ಶಶಿಕುಮಾರ್ ಹಿರೇಮಠ್ ಅವರು ಒಂದು ಲೋನ್ ತೊಗೊಂಡಿದ್ದಾರೆ. ಅದೇ ರೀತಿಯಲ್ಲಿ ಮತ್ತು ಈ ಕೇಸ್ನಲ್ಲಿ ನಾವು ಆಲ್ರೆಡಿ ಇವರಿಗೆ, already he was in our custody, so ಈ ಒಂದು ಕೇಸ್ ರಿಜಿಸ್ಟರ್ ಮಾಡಿದ್ದೇವೆ. ಇನ್ನೊಂದು ಇದೇ ಥರ ಸೆಂಟ್ರಲ್ ಬ್ಯಾಂಕ್ ಆಫ್ ಗದಗ್ನಿಂದ ಇದೇ ಫೋರ್ಜ್ಡ್ ಡಾಕ್ಯುಮೆಂಟ್ ಯೂಸ್ ಮಾಡಿಬಿಟ್ಟು 45 lakh worth 45 loan ತೊಗೊಂಡಿದ್ದಾರೆ. ಆ ಒಂದು ಈಗ ನಮಗೆ ನಮ್ಮ ಪ್ರಿಲಿಮಿನರಿ ಇನ್ಕ್ವೈರಿನಲ್ಲಿ ಗೊತ್ತಾಗಿದೆ. ಗದಗ್ ಡಿಸ್ಟ್ರಿಕ್ಟ್ ಅವರಿಗೆ ಒಂದು ರಿಪೋರ್ಟ್ ಕಳಿಸ್ಬಿಟ್ಟು ಮುಂದಿನ ಕ್ರಮ ಗದಗ್ ಡಿಸ್ಟ್ರಿಕ್ಟ್ನಲ್ಲಿ ಅವ್ರು ಮಾಡ್ತಾರೆ.
ಅಲ್ಲ, ಈಗ ಅಡಿಟ್ ಮಾಡ್ಲಿಕ್ಕೆ ಅಡಿಟ್ ಅಲ್ಲ ಸರಿ, ಈಗ ಅಡಿಟ್ ಆಗುವವರೆಗೂ ನಮ್ಗೆ ಏನು ಅದ್ರ ಬಗ್ಗೆ ಕ್ಲಾರಿಟಿ ಸಿಗಂಗಿಲ್ಲ.
ಜಸ್ಟ್ ಈಗ ಮೇಲ್ನೋಟಕ್ಕೆ ಏನಾಗ್ಯದ ನಮ್ಗೊಂದು ಬೈಟ್ ಕೊಟ್ಬಿಡ್ರಿ ಅಂದ್ರೆ ನಮ್ಗೆ ಈಸಿ ಆಗತ್ತೆ.
ಅಲ್ಲಿ ಮೇಲ್ನೋಟಕ್ಕೆ ಈಗ ಅದನ್ನ ಅಡಿಟ್ ಮಾಡಿದ ಮ್ಯಾಗೆ ನಮ್ಗೆ ಸರಿ
ತೊಗೊಂಡ್ಬಿಡ್ತೀವಿ, ಒಂದು ನಿಮಿಷ.
ಅಡಿಟ್ ಆಗುವವರೆಗೆ ನಾವು ಯಾವುದೂ ಮಾಹಿತಿ ಕೊಡ್ಲಿಕ್ಕೆ ಆಗೋಂಗಿಲ್ಲ. ಅಡಿಟ್ ಮಾಡ್ಲಿಕ್ಕೆ ಬೆಂಗಳೂರಿಂದ ಸಿಬ್ಬಂದಿ ಕರೆಸಿ ನಾವು ಅಡಿಟ್ ಮಾಡ್ಲಿಕ್ಕತ್ತೀವಿ. ಮಾಡಿ ನಿಮಗೆಲ್ಲ ಏನೈತಿ ಫರ್ದರ್ ನಿಮಗೆ ಮಾಹಿತಿ ಕೊಡ್ತೀವಿ. ನಾಳೆಗೆ ಅದು ರೆಡಿನೇ ಮಾಡ್ತೀವಿ.
ಈಗ 3 ದಿವಸ ಆತ್ರಿ ಈಗ ಹಿಂಗೆ ಹೇಳಾಕ್ ಕುಂತವ್ರು. ಮತ್ತೆ ಬಿತ್ತೋರ್ಗೆ ಹೆಂಗ್ರಿ ಇದು ಮಾಲ್?
ಈಗ ನಿಮ್ದು ಏನೈತಿ ಅದಕ್ಕೆ ಕೃಷಿ ತಗೊಂಡು ಅಡಿಟ್ ಮಾಡ್ತಾರೆ. ನಾಳೆ ಇದು ಅದನ್ನ ಏನು ಮಾಡೋದು
ಅಲ್ಲಲ್ಲ, ಕರೆಕ್ಟ್
ಅದ್ರ ಮ್ಯಾಗ ನಮ್ಮ ಜಿಲ್ಲಾಧಿಕಾರಿ ಚರ್ಚೆ ಮಾಡಿ
ಯಾಕಂದ್ರೆ ಎಲ್ಲರೂ ಏನೈತಿ ನಮ್ಗ ಬಿತ್ತು ಟೈಮ್ದಾಗ ಬರ್ತಾವು ಉಪಯೋಗ. ಮತ್ತೆ ಈಗ ಇನ್ನೊಂದು ಏನಂದ್ರೆ
ಅದನ್ನ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತೊಗೊಂಡ್ಬರ್ತೀವಿ. ತೊಗೊಂಬಂದು ಅದಕ್ಕೇನು ಕ್ರಮ ತಗೋಬೇಕು ಅಥವಾ ನಾವು ರೈತರಿಗೆ ಏನೇನು ಅನುಕೂಲತೆ ಮಾಡ್ಬೇಕು ಅದನ್ನ
ನಿನ್ನ ಮೇಡಮ್ ನಿನ್ನ ಮೇಡಮ್ ಅವ್ರ ಗಮನಕ್ಕೆ ತಂದೈತ್ರಿ ಇಲ್ಲಿದ್ದ.
ಆದಷ್ಟು ಮುಂದಕ್ಕೆ ಹೋಗಕ್ ಹೋಗ್ಬೇಡ್ರಿ ಸರ್. ನಮ್ಗೆ ಈಗ ಯಾಕಂದ್ರೆ ಬಿತ್ತು ಟೈಮ್ ಐತಿ. ಈಗ ನಮಗೆ ಹಂಗ ಹೋದ್ಮೇಲೆ ನಿಂಗ ಬಸರಾಗ್ಯಾರ ಅಂತೇಳಿ ಯಾವಾಗಾರ ಬಿತ್ತಾಕ ಬರಂಗಿಲ್ರಿ. ಈಗ ಹದ ಐತಿ, ಬಿತ್ತಬೇಕು. ಇವತ್ತ ಮಳಿ ಯಾರ ನಾಳೆ ಗಾಡಿ ಹೋಗಂಗಿಲ್ಲ, ಗಳೆ ಇಲ್ಲ, ಎಲ್ಲಾ ಸಮಸ್ಯೆ ಐತಿ. ಒಟ್ಟು ಇದನ್ನ ಹೆಂಗ ಬಗೆಹರಿಸ್ತೀರಿ? ಮತ್ DC ಅವ್ರು ಒಟ್ಟು ಇವತ್ತು ಏನ್ ಮಾಡ್ತೀರಿ ಮಾಡ್ರಿ. ಒಟ್ಟು ನಾಳೆ ನಮಗ ನಮ್ಮ ಕಡ್ಲಿ ಕೊಡ್ಸ್ರಿ.
ಆಯ್ತು,
ಹಾ ರೀ ಸರ್, ನಾಳೆ ನಮಗ್ ಒಟ್ಟು ನಮ್ ಕಡ್ಲಿ ಕೊಡ್ಸ್ರಿ.
ಆಮೇಲೆ ಇರುವಂತ ಸ್ಟಾಕ್ಗಳನ್ನ ಇದ್ದದ್ದ ರೈತರಿಗೆ ಅದನ್ನೊಂದು ಸ್ವಲ್ಪ ಅವ್ರಿಗೆ ನೀವು ಮಾಡ್ಕೊಂಡು ಆಡಿಟ್ ಮಾಡಿ ಮುಗೀತಂದ್ರೆ ಅವ್ರಿಗೆ ಇಮಿಡಿಯೇಟ್ ಆಗಿ ಅದನ್ನ
ಇಲ್ಲ, ಅದನ್ನ ಅದು ಅಡಿಟ್ ಮುಗೀತಂದ್ರೆ
ಸಾಹೇಬ್ರ, ಇಲ್ಲಿ ಒಂದು ವಿಶೇಷ ಏನಂತಂದ್ರೆ ಗಾಡಿ ಹೊಡೆದು ಕಿಲಿ ಮುರಿದು ತಗೊಂಡು ಹೋಗಿದ್ದಂದ್ರೆ ಇದು ಪ್ರಶ್ನೆ ಇರಲಿಲ್ಲ. ಇದು ಬೇಲಿ ಎದ್ದು ಹೊಲ ಮೇದೈತಿ ಇಲ್ಲಿ. ಇದ್ರ ಬಗ್ಗೆ ಅಲ್ಲ, ಈ ಬಗ್ಗೆ ವಿಶೇಷವಾದಂತ ಗಮನ ಹರಿಸಿ ತಪ್ಪಿತಸ್ಥರ ಮೇಲೆ ಯೋಗ್ಯ ಕ್ರಮ ತಗೊಳ್ಳಿ.
ಈಗ ಆಲ್ರೆಡಿ FIR ಮಾಡಿ
ಅದು ಬಹಳ ಮುಖ್ಯ.
ಅದು ಮಾತ್ರ ಸರ್, ಇವತ್ತು ಎಷ್ಟೊತ್ತಿದ್ರು ನೀವು ಯಾವುದೇ ಕಾರಣಕ್ಕೂ ಒಳಗೆ ನೀವು
ಹೌದಲ್ಲ?
ಅಲ್ರಿ ಸರ್,
ನಾವು ನೀವೇ ಜವಾಬ್ದಾರಿ ಅಂತ
FIR ಮಾಡ್ಸಾಕತ್ತಾರಲ್ಲ, ಹೇಳ್ರಿ ಅದ್ ನೀವು.
ಅವ್ರ ತಕ್ಷಣಕ್ಕೆ ಏನೈತಿ ಆಕ್ಷನ್ ಆಗುವಂಗ ಇವತ್ತು ಒಂದು ಸ್ವಲ್ಪ ಹೈ ಪವರ್ ಕಮಿಟಿ ಏನ್ ಮಾತಾಡೋದು ಮಾತಾಡಿ ಮಾಡ್ರಿ. ಒಟ್ಟು ನಾಳೆ ಒಳಗೆ ಒಂದು ಸ್ವಲ್ಪ ಸಮಸ್ಯೆ ಬಗ್ಗೆ ಮಾಡ್ರಿ.
ಸರ್ ಬರಲ್ಲ.
ಒಳಗಡೆ
ಆಯ್ತು
ಖುಲ್ಲಾ ಇದ್ದಿದ್ದೈತಲ್ರಿ.
ಸರ ಒಂದೊಂದು.